ನಮಸ್ಕಾರ. ವನಿತೆ ಕನ್ನಡ ವಾಹಿನಿ ಯಶಸ್ವಿ ಪುಸ್ತಕ ಪಠಣ. ಬರೆದವರು ಶ್ರೀಮತಿ ಸುಧಾಮೂರ್ತಿ ಅಮ್ಮ. ಸಂಚಿಕೆ ಹನ್ನೊಂದು. ಓದುತ್ತಿರುವವರು ಚಂದ್ರಾಬಾಯಿ ಎನ್. ಜಾನಕಿಗೆ ಉಸಿರಾಡಲೂ ಪುರುಸೊತ್ತಿಲ್ಲ. ಕಾಲೇಜ್ ಮತ್ತು ಮನೆಕೆಲಸ ಅಲ್ಲದೆ ಆಟದ ಅಭ್ಯಾಸ ಅವಳು ಬಿಟ್ಟಿಲ್ಲ. ಬೇಸಿಗೆಯಲ್ಲಿ ಆಗೊಮ್ಮೆ ಈಗೊಮ್ಮೆ ಬರುವ ಅಡ್ಡ ಮಳೆಯಂತೆ ಬರುವ ಉತ್ತರೆಯ ಸುಮಿತ್ರೆಯ ಕಾಗದಗಳು. ಚಿಕ್ಕ ಮನೆಯನ್ನು ಇಂಗ್ಲಿಷ್ ತರುಣಿ ಸೂಸನನ ಜೊತೆ ಹಂಚಿಕೊಂಡಿದ್ದರೂ ಅವರ ಸ್ನೇಹ ಬೆಂಗಳೂರಿನ ಗೆಳತಿಯರ ಸ್ನೇಹದಂತೆ ಅಲ್ಲ. ಅದು ಹೃದಯದ ಆಳದಿಂದ ಬಂದಂಥದ್ದು. ಇಲ್ಲಿ ಸೂಸನ್ ಮೊದಲೇ ಅನೇಕ ಕರಾರುಗಳನ್ನು ಹಾಕಿದ್ದಳು. ನೀನು ಸಿಗರೇಟ್ ಸೇದಬಾರದು, ನಿನ್ನ ಫೋನ್ ಕಾಲ್ ರಾತ್ರಿ ಬರಬಾರದು, ನಿನ್ನ ಬಾಯ್ ಫ್ರೆಂಡ್ಸ್ ರಾತ್ರಿ ಬರಬಾರದು. ಈ ತರಹದ ಯಾವುದೇ ವ್ಯವಹಾರ ಜಾನಕಿಗೆ ಇರಲೇ ಇಲ್ಲ. ಇಂಥ ಜೀವನದಲ್ಲಿ ಮಹೇಶನ ಫೋನು ಅವಳ ಜಗತ್ತನ್ನೇ ಬದಲಾಯಿಸಿತು. ಮಹೇಶನಿಗೆ ಅದೇ ರಾಜ್ಯದಲ್ಲಿ ಸ್ಟ್ಯಾನ್ಫರ್ಡ್ ಅತಿ ಉತ್ತಮ ಕಾಲೇಜಿನಲ್ಲಿ ಪ್ರವೇಶ ಸಿಕ್ಕಿದೆ. ಮುಕ್ಕಾಲು ಪಾಲು ಹಣದ ವ್ಯವಸ್ಥೆ ಕಾಲೇಜು ಮಾಡುತ್ತದೆ. ಆದರೆ ಇನ್ನು ಕಾಲು ಭಾಗ ಯಾರಾದರೂ ಮಾಡಿಸಬೇಕು. ಜಾನಕಿಗೆ ಇದು ಸಾಧ್ಯವೇ? ಜಾನಕಿಗೆ ತುಂಬ ಸಂತೋಷವಾಯಿತು. ಇಲ್ಲಿ ಬಂದು ವರುಷವಾದರೂ ತನ್ನ ಮನವನ್ನು ಹಂಚಿಕೊಂಡು ಮಾತನಾಡುವವರೇ ಇರಲಿಲ್ಲ. ಮಹೇಶ್ ಮೇಧಾವಿ ಯುವಕ. ಅವನು ಬಂದರೆ ದೂರವಿದ್ದರೂ ಸಂತೋಷವೇ. ಅವಳು ಎಲ್ಲ ಸಹಾಯಕ್ಕೆ ಸಿದ್ಧಳಾದಳು. ಜಾನಕಿಯ ಸಹಾಯದಿಂದ ಮಹೇಶ್ ಇಲ್ಲಿ ಓದಲು ಬರುವವನು. ಅದರೊಂದಿಗೆ ಅವರಿಗೆ ಅರಿಯದ ಹೊಸ ಸಮಸ್ಯೆಗಳಿಗೆ ಅವರಿಬ್ಬರೂ ಸಿಗುತ್ತಾರೆಂದು ಕೇವಲ ಕಾಲಕ್ಕೆ ಮಾತ್ರ ಗೊತ್ತು. ಹೀಗೆ ಎಲ್ಲರ ಜೀವನ ನೌಕೆ ಅವರವರ ಪಥದಲ್ಲಿ ಸಾಗಿದೆ. ಅಂದಿನ ಮೀಟಿಂಗ್ಗಾಗಿ ಅರವಿಂದ ಕಂಪ್ಯೂಟರ್ ಸಹಾಯದಿಂದ ಈ ಯೋಜನೆಯನ್ನು ಹೇಗೆ ಮಾಡಬೇಕು, ಅದರಲ್ಲಿ ಆಗುವ ಲಾಭಗಳೇನು ಎಂಬುದನ್ನು ದೀರ್ಘವಾಗಿ ಒಂದು ಲೇಖನ ಬರೆದು ನೆಮ್ಮದಿಯ ಉಸಿರು ಬಿಟ್ಟ. ಈ ಕೆಲಸಕ್ಕೆ ಸೇರಿದಾಗ ಅವನಿಗೆ ಒಂದೇ ಆಸೆ, ತಾನು ಮಾಡುವ ಹೊಸ ನಕ್ಷೆ, ಕಂಪ್ಯೂಟರ್ ಸಹಾಯದಿಂದ ಮಾಡುವ ಯೋಜನೆ ಎಲ್ಲವೂ ಕಾರ್ಯಗತವಾಗಬೇಕು, ಹೆಚ್ಚಿನ ಹಣ ಗಳಿಸಬೇಕು ಎನ್ನುವ ಅಭಿಲಾಷೆ ಎಂದೂ ಇರಲಿಲ್ಲ. ಈ ಹೊಸ ಕೆಲಸ ಗಿರಿಜನರಿಗೆ ಉಪಯೋಗವಾಗಬೇಕು, ಅದರಿಂದ ಅವರೆಲ್ಲರೂ ಒಳ್ಳೆಯ ಜೀವನ ನಡೆಸಬೇಕು, ಇದು ಅವನ ಇಚ್ಛೆ. ಮೀಟಿಂಗ್ಗೆ ಹೊಸ ಬಾಸ್ ಪಾರೇಖ್ರು ಬಂದಿದ್ದರು. ಪಾರೇಖ್ ಮಹತ್ವದ ವ್ಯಕ್ತಿ. ಹೆಚ್ಚು ಕಡಿಮೆ ಅವರು ಈ ಕಂಪನಿಗೆ ಮೆದುಳು ಇದ್ದಂತೆ. ಅರವಿಂದ ಮೀಟಿಂಗ್ಗೆ ಬಂದಾಗ ಪಾರೇಖ್ ಊಟ ಮುಗಿಸಿ ಸಿಗರೇಟು ಸೇದುತ್ತಿದ್ದ. ಅವನ ಕಾಲುಗಳು ಎದುರಿನ ಕುರ್ಚಿಯ ಮೇಲೆ ಇದ್ದವು. ಬಂದವರಿಗೆ ಕೂಡಲು ಆಸನಗಳು ಕಡಿಮೆ ಇದ್ದರೂ ಏಳುವ ಸೌಜನ್ಯ ಆತ ತೋರಿಸಲಿಲ್ಲ. ಅರವಿಂದ ತನ್ನ ಪ್ರಾಜೆಕ್ಟಿನ ವಿಷಯಗಳನ್ನು ವಿವರಿಸತೊಡಗಿದ. ಆದರೆ ಪಾರೇಖ್ನ ಧ್ಯಾನ ಅದರ ಮೇಲೆ ಇರಲೇ ಇಲ್ಲ. ಮಾತಿನ ಮಧ್ಯದಲ್ಲಿ ಅರವಿಂದ ಈ ತರಹದ ಪದ್ಧತಿಗಳನ್ನು ಬೆಂಗಳೂರಿನ ಟಾಟಾ ವಿಜ್ಞಾನ ಮಂದಿರದಲ್ಲಿ ಹೇಳಿಕೊಡುತ್ತಾರೆ. ನಾನು ವಿದ್ಯಾರ್ಥಿಯಾಗಿ ಅಲ್ಲಿದ್ದಾಗ ಕಲಿತಿದ್ದೆ ಎಂದ. ತತ್ಕ್ಷಣವೇ ಪಾರೇಖ್ ಎಚ್ಚರಗೊಂಡು ಮಿಸ್ಟರ್ ಶಹಾ, ನೀವು ಯಾವ ಮೆಸ್ಸಿನಲ್ಲಿ ಊಟ ಮಾಡುತ್ತಿದ್ದೀರಿ? ನಿರುತ್ಸಾಹದಿಂದ ಅರವಿಂದ ಮೊದಲು ಸಿ ಮೆಸ್, ನಂತರ ಬಿ ಮೆಸ್. ನಾನಿದ್ದಾಗ ಹೀಗಿರಲಿಲ್ಲ. ಮೊದಲು ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಅಂತಿದ್ರು. ನಾನು ಮಾತ್ರ ಸೌತ್ ಇಂಡಿಯನ್ ಊಟ ಮಾಡುತ್ತಿದ್ದೆ. ನೀವೇನೇ ಹೇಳಿ, ಇಡ್ಲಿ ಸಾಂಬಾರ್ ಅವರ ಹಾಗೆ ಯಾರಿಗೂ ಬರುವುದಿಲ್ಲ. ಅಲ್ಲಿದ್ದ ಇನ್ನೊಬ್ಬ ಅಧಿಕಾರಿ ಬಾಸ್ನ ಮನವು ಯಾವ ಕಡೆಗೆ ತಿರುಗಿತು ತಿಳಿದು. ಹೌದು ಸರ್, ನೀವು ಈಗಲೂ ವಡೆ ಸಾಂಬಾರ್ ತಿನ್ನೋದು ನೋಡಿದಾಗ ಗೊತ್ತಾಗುತ್ತೆ. ಮಿಸ್ಟರ್ ಶಹಾ, ನೀವು ಯಾವ ರೂಮಿನಲ್ಲಿ ಇದ್ದೀರಿ? ನಾನು ಎನ್ ನೈಂಟೀನ್. ನಾನಿದ್ದಾಗ ಎನ್ ಬ್ಲಾಕ್ ಇರಲಿಲ್ಲ. ಮುಂದಿನ ರೂಂನಲ್ಲಿಯೇ ಇದ್ದೆ. ಸರ್, ನಿಮ್ಮ ಕಾಲೇಜು ಅಷ್ಟು ಹಳೆಯದೇ? ಎಂದ ಚಮಚ. ಹೌದು, ಅದು ಕೇವಲ ಕಾಲೇಜ್ ಅಲ್ಲ, ಕಾಲೇಜ್ ವಿತ್ ಫೈವ್ ಸ್ಟಾರ್ ಊಟ. ಪ್ರಸಿದ್ಧ ವಿಜ್ಞಾನ ಮಂದಿರದ ಈ ತರಹದ ಹೊಗಳಿಕೆಯನ್ನು ತಾಳಲಾರದೆ ಸರ್, ಪ್ರಾಜೆಕ್ಟ್ ರಿಪೋರ್ಟ್ ಮುಂದುವರೆಸಲೇ? ಬೇಡ, ಇಂದು ನಾನು ಬೇಗನೆ ಹೊರಗೆ ಹೋಗಬೇಕು. ಇನ್ನೊಂದು ದಿನ ಹೇಳಿರಿ. ಮನೆಯಲ್ಲಿ ಶ್ರೀಮತಿ ಶಾಪಿಂಗಿಗೆ ಹೋಗಬೇಕು. ಪಾರೇಖ್ ಹೊರಗೆ ನಡೆದ. ಅರವಿಂದ ಕೋಪದಿಂದ ಕುದಿದು ಹೋದ. ಇದೆಂಥ ನ್ಯಾಯ? ಹಿರಿಯ ಅಧಿಕಾರಿಯ ಬೇಜವಾಬ್ದಾರಿ ವರ್ತನೆ? ಮುದಿ ಅಧಿಕಾರಿ ಶರ್ಮಾ ಪಾರೇಖ್ನ ಚಮಚ. ನೋಡಿ ಶಹಾ, ನಮ್ಮ ಹೊಸ ಬಾಸ್ ನಿಮ್ಮೊಡನೆ ಎಷ್ಟು ಆತ್ಮೀಯರಾಗಿದ್ದಾರೆ ಎಂದು ಹೊಗಳಿದ. ಆದರೆ ಇನ್ನೊಬ್ಬ ಸಹೋದ್ಯೋಗಿ ಮಿಸ್ಟರ್ ಶಹಾ, ನಿಮಗೆ ಸಿಗುವ ಸಂಬಳದ ಅರ್ಥ ನಿಮ್ಮ ಕೆಲಸಕ್ಕಲ್ಲ. ಇಂಥ ನಾಲಾಯಕ್ ಜನರ ನಡುವೆ ಇದ್ದು ಅವರೊಂದಿಗೆ ಹೊಂದಿಕೊಂಡು ಅವರ ಮಧ್ಯದಲ್ಲಿ ವೇಳೆ ಕಳೆಯಲು ಕೊಡುತ್ತಾರೆ ಎಂದು ಪಿಸುಮಾತಿನಲ್ಲಿ ಹೇಳಿದ. ಅರವಿಂದ ಜಗದ ಈ ಮೊದಲನೇ ಪಾಠಕ್ಕೆ ದಿಗ್ಭ್ರಮೆಗೊಂಡ. ಅವನಿಗೆ ಇದಾವುದರ ಅರಿವೇ ಇರಲಿಲ್ಲ. ಕ್ರೂರವಾದ ಈ ಜಗತ್ತು ಅರವಿಂದನಿಗೆ ಇನ್ನೂ ಯಾವ ಯಾವ ಪಾಠಗಳನ್ನು ಕಲಿಸುತ್ತದೆ? ಅವನಿಗೆ ಅದರ ಬಗ್ಗೆ ತಿಳುವಳಿಕೆ, ಮುಂದಾಲೋಚನೆ ಇರಲಿಲ್ಲ. ಅನೂಪಪುರದಿಂದ ಗೋಪಾಲನಿಗೆ ಬೊಂಬಾಯಿಗೆ ಟ್ರಾನ್ಸ್ಫರ್ ಆಯಿತು. ಉತ್ತರೆಯ ಮನ ಈಗ ಮುದಗೊಂಡಿತು. ಅವಳು ಕೆಲಸ ಮಾಡಲು ಬಯಸುತ್ತಾಳೆ. ಏನಾದರೂ ಕಲಿಯಲು ಪ್ರಯತ್ನಿಸುತ್ತಾಳೆ. ಒಂದು ವರ್ಷದಲ್ಲಿ ಅವಳಿಗೆ ಹಣದ ಬೆಲೆ ತಿಳಿದಿದೆ. ಮನೆಯ ವೆಚ್ಚದ ವ್ಯವಹಾರ ತಿಳಿಯುತ್ತದೆ. ಅಲ್ಲದೆ ಚೆನ್ನಾಗಿ ಅಡುಗೆ ಮಾಡುತ್ತಾಳೆ. ಬೊಂಬಾಯಿಯ ವಾತಾವರಣ ಅವಳಿಗೆ ಭಯ ತರುತ್ತದೆ. ಆದರೆ ಕೆಲಸಕ್ಕೆ ಹೋಗುವ ಒತ್ತಾಯವೂ ಇಲ್ಲದಿದ್ದರೂ ಅವಳಿಗೆ ಇಷ್ಟವಿದೆ. ಅವಳು ಇಷ್ಟೊಂದು ಕಲಿತು ಮನೆಯಲ್ಲಿ ಕೇವಲ ಗೃಹಿಣಿಯಾಗಿರುವುದು ಬೇಸರದ ಕೆಲಸ. ಅಲ್ಲದೆ ಅವಳು ಕೆಲಸ ಮಾಡಿದರೆ ಪತಿಯ ಸಂಸಾರಕ್ಕೆ ಸ್ವಲ್ಪ ಸಹಾಯವೂ ಆಗಬಹುದು. ಜಾನಕಿಯ ಕಾಗದಗಳಿಂದ ಅವಳಿಗೆ ಅನೇಕ ಸುದ್ದಿ ತಿಳಿಯುತ್ತವೆ. ಅವಳ ಓದು ಮುಗಿದು ಈಗ ಅಲ್ಲಿಯೇ ಕೆಲಸದಲ್ಲಿ ಇದ್ದಾಳೆ. ಹೆಸರಾಂತ ಕಂಪ್ಯೂಟರ್ ಕಂಪನಿ ಡಿ ಜಿನಲ್ಲಿ ಸೇಲ್ಸ್ ವಿಭಾಗದಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಾಳೆ. ಆಗ ಉತ್ತರೆಗೆ ಮನದ ಮೂಲೆಯಲ್ಲಿ ತಾನೂ ಈ ತರಹ ಕೆಲಸ ಮಾಡಬಹುದು ಎನಿಸುವುದು. ಮಹೇಶನು ಓದಿಗಾಗಿ ಅಲ್ಲಿಯೇ ಬಂದಿದ್ದಾನೆ. ಜಾನಕಿ ತನ್ನ ಸಂಬಳದಿಂದ ಅವನ ಓದಿಗೆ ಸಹಾಯ ಮಾಡುತ್ತಾಳೆ. ಪ್ರಾಯಶಃ.
ಪ್ರಾಯಶಃ ಅವನ ಓದು ಮುಗಿದ ಮೇಲೆ ಅವರಿಬ್ಬರ ಮದುವೆ. ಜಾನಕಿ ಅದನ್ನು ಕಾಗದದಲ್ಲಿ ಬರೆದಿಲ್ಲ, ಆದರೆ ಉತ್ತರಾ ಅದನ್ನು ಊಹಿಸುತ್ತಾಳೆ. ಸುಮಿತ್ರಾಳ ಕೆಲಸ ಭರದಿಂದ ನಡೆದಿದೆ. ಅರವಿಂದ ಈಗ ಮಧ್ಯಪ್ರದೇಶದ ಗಿರಿಜನ ವಸತಿಯಾದ ದುರ್ಗಕ್ಕೆ ಕೆಲಸದ ಮೇಲೆ ಹೋಗಿದ್ದಾನೆ. ಅದು ಅವನ ಆಸೆಯೂ ಆಗಿತ್ತಲ್ಲ. ಸುಬ್ಬುವಿನಿಂದ ಯಾವುದೇ ಸುದ್ದಿಯಿಲ್ಲ. ಕೆಲಸಕ್ಕೆ ಇಂಟರ್ವ್ಯೂ ಕೊಟ್ಟು ಬಂದ ದಿನ ಉತ್ತರಾಗೆ ಮೈಗೆ ಸರಿಯಿಲ್ಲ. ಈ ತರಹದ ಭಾವನೆ, ಆಯಾಸ ಎಂದೂ ಆಗಿರಲಿಲ್ಲ. ಇನ್ನೊಂದು ತಿಂಗಳಲ್ಲಿ ಕೆಲಸ ಸಿಗುವ ಸಾಧ್ಯತೆಯೂ ಇದೆ. ಆದರೆ ಈ ನಿಶ್ಶಕ್ತಿ, ತಲೆ ತಿರುಗುವುದು ಇದ್ದರೆ ಅವಳು ಹೇಗೆ ಕೆಲಸ ಮಾಡಿಯಾಳು? ಗೋಪಾಲ ಅವಳ ಕಳವಳ ತಿಳಿದು ವೈದ್ಯರಲ್ಲಿ ಕರೆದುಕೊಂಡು ಹೋದ. ಮಿಸ್ಟರ್ ರಾವ್. ಅಭಿನಂದನೆ. ನೀವು ತಂದೆಯಾಗುತ್ತಿದ್ದೀರಿ. ನಿಮ್ಮ ಶ್ರೀಮತಿಯವರು ತುಂಬ ವೀಕ್ ಆಗಿದ್ದಾರೆ. ಅಲ್ಲದೆ ಹೆರಿಗೆಯಲ್ಲಿ ಕಾಂಪ್ಲಿಕೇಶನ್ ಆಗುವ ಸಾಧ್ಯತೆಯಿದೆ. ಅದಕ್ಕೆ ಪೂರ್ತಿ ಬೆಡ್ರೆಸ್ಟ್ ಬೇಕು. ಹೆರಿಗೆ ಆಗುವ ತನಕ ಮರೆಯಬೇಡಿ ಎಂದರು. ಒಂದು ಗಳಿಗೆ ಆನಂದ ತುಂಬಿತು ಗೋಪಾಲನಿಗೆ. ತನ್ನ ಮತ್ತು ಉತ್ತರೆಯ ಪುತ್ರ ಪರೀಕ್ಷಿತ. ಆದರೆ ಮರುಗಳಿಗೆಯೇ ವಾಸ್ತವಿಕತೆಯ ಕಟು ಅನುಭವವು ನೆನಪಿಗೆ ಬಂದಿತು. ಉತ್ತರಾ ಇನ್ನು ಸದ್ಯಕ್ಕೆ ಕೆಲಸಕ್ಕೆ ಹೋಗಲಾರಳು. ನೀರು ತುಂಬಿದ ಕಣ್ಣುಗಳಿಂದ ಉತ್ತರಾ ಆಕಾಶದಲ್ಲಿ ಕಾಣದ ನಕ್ಷತ್ರ ಹುಡುಕುತ್ತಿದ್ದಾಳೆ. ಮುಂಬಯಿಯ ಕಲುಷಿತ ವಾತಾವರಣದಲ್ಲಿ ನಕ್ಷತ್ರಗಳಂತೂ ಕಾಣುವುದೇ ಇಲ್ಲ. ಉತ್ತರೆಯ ಹುಡುಕಾಟಕ್ಕೆ ಕೊನೆಯಲ್ಲಿ ಅವಳಿಗಿರುವುದು ಯಕ್ಷಪ್ರಶ್ನೆ. ತಾಯಿಯಾಗಬೇಕೋ ಅಥವಾ ಕಲಿತು ಮರೆತು ಹೋಗುತ್ತಿರುವ ವಿಷಯದ ಕೆಲಸ ಮಾಡಬೇಕೋ? ಇತ್ತ ದರಿ ಅತ್ತ ಪುಲಿ ಯಾವುದು ಆರಿಸಲಿ? ಯಾವ ಕೆಲಸವೂ ನಾನು ಹೆತ್ತು ಮಗುವಿಗೆ ಮೂರು ತಿಂಗಳ ನಂತರ ಬರುತ್ತೇನೆ ಎಂದರೆ ಕಾಯ್ದಿರಿಸುವುದಿಲ್ಲ. ಕೆಲಸಕ್ಕೆ ಮೊದಲೇ ರಜೆ? ಸಾಧ್ಯವೇ ಇಲ್ಲ. ಮಗುವನ್ನು ಬೇಡ, ಅದೂ ಮೊದಲ ಮಗು ಬೇಡ ಅನ್ನುವುದು ಸಾಧ್ಯವೇ? ಅವಳ ಮತ್ತು ಗೋಪಾಲನ ಪ್ರೇಮದ ಸಾಕ್ಷಿ, ಜೀವಂತ ಸಾಕ್ಷಿ ಬೇಡವೇ? ಜೀವ ಹೊಯ್ದಾಡಿತು. ಕೊನೆಗೆ ಮಾತೃತ್ವವೇ ಗೆದ್ದಿತು. ಪ್ರೇಮಮಯಿ ಉತ್ತರಾಳ ಜೀವನದಲ್ಲಿ ಹಣಕ್ಕೆ ಎಂದೂ ಬೆಲೆಯೇ ಇಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಜಗತ್ತಿನಲ್ಲಿ ಎರಡು ತರಹದ ನೋವಿರುತ್ತೆ. ಒಂದು ನಮಗೆ ದುಃಖವನ್ನು ಕೊಡುವಂಥದ್ದು, ಮತ್ತೊಂದು ನಮ್ಮನ್ನು ಬದಲಾವಣೆ ಮಾಡುವಂಥದ್ದು. ಧನ್ಯವಾದಗಳು. ರಾಧೇ ಕೃಷ್ಣ.